Hello my dear YouTube family, welcome back to Neetha Tarot Reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ಹೇಳೋದಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನಾನು ಕಳೆದ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೆ ಯಾವ ರೀತಿ ಅದನ್ನು ಪರಿಹರಿಸ್ಕೊಳ್ಬೋದು ಅಂತ ಹೇಳಿ. ಸಾಕಷ್ಟು ಜನಕ್ಕೆ ಹಣ ಇರುತ್ತೆ, ಹೋಮ ಹವನಗಳನ್ನ ಮಾಡ್ತೀರಿ, ಕೆಲವ್ರಿಗೆ ಬುದ್ಧಿವಂತಿಕೆ ಇರುತ್ತೆ, ಜಪತಪಗಳನ್ನ ಮಾಡ್ತೀರಿ, ಮೆಡಿಟೇಷನ್ನ ಮಾಡ್ತೀರಿ, ನಿಮ್ಮ ಆಹಾರನ ನೀವು ಶುದ್ಧವಾಗಿ ಇಟ್ಕೊಳ್ತೀರಿ. ಬಟ್ ಏನೂ ಗೊತ್ತಾಗದೆ ಇರೋವಂಥವ್ರು ಏನು ಮಾಡಬೇಕು ಅಂತ ಗೊತ್ತಾಗದೆ ಇರುವಂಥವ್ರಿಗೆ ಅದ್ಭುತವಾದ ಒಂದಷ್ಟು ರೆಮಿಡಿಗಳನ್ನ ನಾನು ಇವತ್ತು ನನ್ನ ಚಾನೆಲ್ನಲ್ಲಿ ಹೇಳ್ತಾ ಇದ್ದೀನಿ ಅಂತ ಹೇಳ್ಬೋದು. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಪ್ರತಿಯೊಬ್ಬರು ಮನೆಯಲ್ಲೂ, ಅದು ಸಂಜೆ ಆಗಿದ್ರು ಆಯ್ತು ಸರಿಯೇ, ಓಕೆ, ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ನೀವು ಒಂದಷ್ಟು ಒಂದು 3 ಇಡೀ ಉಪ್ಪು ಹಾಕಿ, 3 ಇಡೀ ಕಲ್ಲುಪ್ಪು ಹಾಕಿ ನೆಲ ಒರೆಸೋದ್ರಿಂದ ಒಳಗಿಂದ ಹೊರಗಡೆ ನೆಲ ಒರೆಸ್ಕೊಂಡು ಹೋಗಿ ಆ ನೆಲ ಒರೆಸ್ ಮಾಪ್ ಮಾಡಿರುವಂತಹ ನೀರು ಏನಿದೆಯಲ್ಲ ಅದನ್ನು ದಯವಿಟ್ಟು ಮತ್ತೆ ಒಳಗಡೆ ಯುಟಿಲಿಟಿ ಇದೆ ಅಂತ ನಾವು ಮತ್ತೊಂದು ಮಗದೊಂದು ದಯವಿಟ್ಟು ಅದನ್ನು ಹೊರಗಡೆ ತರೋಕೆ ಹೋಗಬೇಡಿ. ನೀವು ಮೈಂಡಲ್ಲಿ ಫಿಕ್ಸ್ ಆಗಿಬಿಡಿ, ನಾನು ನನ್ನ ಮನೆಯಲ್ಲಿರುವಂತಹ ಕೆಟ್ಟ ದೋಷಗಳನ್ನ ಅಥವಾ ಯಾರೋ ಏನೋ ಮಾಡಿರುವಂಥದ್ದನ್ನ, ಯಾರೋ ಕಣ್ಣು ಹಾಕಿ ಹೋದಂಥದ್ದನ್ನ ನಾನು ನಮ್ಮ ಮನೆ ಒಳಗಿಂದ ಹೊರಗಡೆ ತೆಗೆದು ಹಾಕ್ತಾ ಇದ್ದೀನಿ ಅನ್ನೋದು ನಿಮ್ಮ ಮೈಂಡ್ನಲ್ಲಿ ಫಿಕ್ಸ್ ಮಾಡ್ಕೊಳ್ಳಿ. ಓಕೆ, ಅದು ನಿಮ್ಮ ನಾಲೆಗೋ ಅಥವಾ ಗಿಡಗಳಿಗೋ ಯಾವುದೋ ಒಂದು ಇದಕ್ಕೆ ನೀರು ಹಾಕ್ಬಿಡಿ. ಏನಿದೆಯಲ್ಲ ಆ ಬಕೆಟ್ ನೀರು ಏನಿದೆಯಲ್ಲ ಅದನ್ನ ನೀರು ಚೆಲ್ಬಿಡಿ. ನಂತರದಲ್ಲಿ ಬಿಳಿ ಸಾಸಿವೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಆ ಗೊತ್ತಿಲ್ಲದೆ ಇರುವಂಥವ್ರು ಹೋಗಿ ಒಂದು ಗ್ರಂಥಿಗೆ ಅಂಗಡಿ, ಅಂದ್ರೆ ಕುಂಕುಮದ ಅಂಗಡಿ ಏನಿರುತ್ತಲ್ವ, ಆ ಕುಂಕುಮದ ಅಂಗಡಿಯಲ್ಲಿ ನೀವು ಕೇಳಬೇಕಾಗತ್ತೆ. ಅಲ್ಲಿ ಬಿಳಿ ಸಾಸಿವೆ ಅಂತ ಕೇಳಿದ್ರೆ ಕೊಡ್ತಾರೆ. ಒಂದು 20ನೋ 15ನೋ ರುಪೀಸು, ಅದಿದ್ದಷ್ಟು ಒಳ್ಳೇದೇನೆ, ಜಾಸ್ತಿನೇ ತಂದು ಇಟ್ಕೊಳ್ಳಿ, ಅದು ಪ್ರಾಬ್ಲಮ್ ಅಂತೂ ಇಲ್ಲ. ಸೊ ಇದೆಲ್ಲ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಈ ಬಿಳಿ ಸಾಸಿವೆ ಆ ವಾಸ್ತು ಏನಿದೆಯಲ್ಲ, ಆ ವಾಸ್ತುನ ಒಂದಷ್ಟು, ಆ ವಾಸ್ತು ಎಷ್ಟೇ ಕೆಟ್ಟದಾಗಿರ್ಲಿ ಕಂಟ್ರೋಲಿಗೆ ತರುವಂತಹ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಆ ಬಿಳಿ ಸಾಸಿವೆನ ನೀವೇನ್ ಮಾಡ್ಬೇಕಾಗತ್ತೆ, 2 ಗಾಜಿನ ಬೌಲ್, ಪ್ಲೇನ್ ಗಾಜಿನ ಬೌಲ್ನಲ್ಲಿ ಒಂದು ಬೌಲ್ನಿಂದ ಇನ್ನೊಂದು ಬೌಲ್ಗೆ ಓಂ ದುಮ್ ದುರ್ಗಾಯೈ ನಮಃ, ಓಂ ದುಮ್ ದುರ್ಗಾಯೈ ನಮಃ ಅಂತೇಳಿ ದುರ್ಗೆನ ಆಹ್ವಾನ ಮಾಡ್ಬೇಕಾಗತ್ತೆ 108 ಬಾರಿ. 108 ಬಾರಿಗಿಂತ ಹೆಚ್ಚಾಗಿ ಮಾಡ್ಕೊಂಡ್ರು ಓಕೆನೆ, ಬಟ್ 108 ಬಾರಿಗಿಂತ ಒಳಗಡೆ ಅಂತೂ ದಯವಿಟ್ಟು ಮಾಡೋದಕ್ಕೆ ಹೋಗ್ಬೇಡಿ, ಜಿಪುಣತನ ಅದ್ರಲ್ಲಂತೂ ಮಾಡಕ್ ಹೋಗ್ಬೇಡಿ. 108 ಬಾರಿಗಿಂತ ಹೆಚ್ಚಾಗಿ ಮಾಡ್ಕೊಳ್ಳಿ. ಅದನ್ನ ಏನ್ ಮಾಡ್ತೀರಿ, ಪ್ರತಿಯೊಬ್ರು ನೆಲ ಏನ್ ಒರೆಸಿರ್ತೀರಿ ಅಲ್ಲ, ಪ್ರತಿಯೊಂದು ಮೂಲೆ ಮೂಲೆಗೂ, ಪ್ರತಿಯೊಂದು ರೂಮ್ಗೂ, ಪ್ರತಿ ಅಡಿಗೆ ಮನೆ, ದೇವ್ರ ಮನೆ, ಬಾತ್ರೂಮ್ ಕೂಡ ನೀವೇನ್ ಮಾಡ್ಬೇಕು, ಬಾತ್ರೂಮ್ ಯಾವಾಗ್ಲೂ ಶುದ್ಧವಾಗಿರ್ಬೇಕು. ಬಾತ್ರೂಮ್ ಶುದ್ಧವಾಗಿತ್ತು ಅಂತ ಹೇಳಿದ್ರೆ ನಿಮ್ಮ ಲೈಫಲ್ಲಿ ರಾಹು ದೋಷ ಬರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಗೊತ್ತಾ, ರಾಹು ಇರೋದೇ ಬಾತ್ರೂಮ್ನಲ್ಲಿ. ಬಾತ್ರೂಮ್ ಎಷ್ಟು ಕ್ಲೀನ್ ಆಗಿರುತ್ತೆ, ಸ್ವಚ್ಛತೆ ಇರುತ್ತೆ, ನಮ್ಮ ಮೈಂಡ್ ಏನಿರುತ್ತೆ ತುಂಬಾ ಚೆನ್ನಾಗಿರುತ್ತೆ, ಮೈಂಡ್ ನಲ್ಲಿ ಓಡುವಂತ ಐಡಿಯಾ ಕೂಡ ಚೆನ್ನಾಗಿರುತ್ತೆ.
ಪಾಸಿಟಿವ್ ಎನರ್ಜಿ ಇರುತ್ತೆ. ಬಾತ್ರೂಮ್ ಕ್ಲೀನ್ ಆಗಿದ್ರೆ ನಾವು ನಮ್ಮ ಬ್ರೇನ್ ಕ್ಲೀನ್ ಆಗಿದೆ ಅಂತ ಅರ್ಥ. ಓಕೆ, ಸಾಕಷ್ಟು ಜನ ಬಾತ್ರೂಮ್ ಅಲ್ಲಿ ಹಾಕ್ಬೇಕಂತ ನೀವು ಕೇಳ್ತೀರಿ. ಹೌದು, ಬಾತ್ರೂಮ್ ಅಲ್ಲೂ ಕೂಡ ಹಾಕ್ಬೇಕಾಗತ್ತೆ. ಯಾಕೆಂದ್ರೆ ಅಲ್ಲೂ ಕೂಡ ಕೆಲವೊಂದು ದೋಷಗಳಿರುತ್ತಲ್ಲ, ಬಾತ್ರೂಮ್ ಅಲ್ಲಿ ಹಾಕ್ಬೇಕಾಗತ್ತೆ, ಪ್ರತಿಯೊಂದು ಜಾಗದಲ್ಲಿ ಹಾಕ್ಬೇಕಾಗತ್ತೆ. ಹಾಗೆ ಇದು ಎರಡನೇ ರೆಮಿಡಿ ಆಗಿದ್ದಲ್ಲಿ, ಮೂರನೇ ರೆಮಿಡಿ ಏನು ಅಂತ ಹೇಳಿದ್ರೆ, ಪ್ರತಿಯೊಬ್ಬರಿಗೂ ಗಾಜಿನ ಗ್ಲಾಸ್ ಅಂತೂ ಗೊತ್ತೇ ಇರುತ್ತೆ, ಪ್ರತಿಯೊಬ್ರು ಮನೇಲಿ ಇರುತ್ತೆ. ಆದರೆ ಡಿಸೈನ್ ಗ್ಲಾಸ್ ಅಲ್ಲ, ಪ್ಲೇನ್ ಗ್ಲಾಸ್ ಏನಿರುತ್ತಲ್ವಾ, ಆ ಪ್ಲೇನ್ ಗಾಜಿನ ಗ್ಲಾಸ್ ಏನಿರುತ್ತೆ ಫುಲ್ ಕ್ಲೀನ್ ಮಾಡ್ಬೇಕಾಗತ್ತೆ. ಫುಲ್ಲು ಸಂಪೂರ್ಣವಾಗಿ ಅದು ಕ್ಲೀನ್ ಮಾಡಿ ನಿಮ್ಮ ಕೈ ಒದ್ದೆ ಇರುವಾಗ್ಲೇನೆ, ನಿಮ್ಮ ಕೈ ಹಸಿ ಇರ್ಬೇಕಾಗತ್ತೆ. ಯಾಕೆಂದ್ರೆ ಪ್ಲೇನ್ ಗ್ಲಾಸಿನ ಬೌಲ್ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ನಮ್ಮ ಫಿಂಗರ್ ಪ್ರಿಂಟ್ ಬಿದ್ಬಿಡುತ್ತೆ. ನಮ್ಮ ಕೈ ಏನಾದ್ರು ಡ್ರೈ ಆದಾಗ ಆ ಗ್ಲಾಸ್ ನಾವು ಹಿಡಿದಾಗ ಏನ್ ಮಾಡುತ್ತೆ, ಆ ಫಿಂಗರ್ ಪ್ರಿಂಟ್ಗಳನ್ನ ಬೀಳೋದಕ್ಕೆ ಶುರು ಮಾಡುತ್ತೆ. ಸೊ ಹಾಗಾಗಿ ಆ ಪ್ಲೇನ್ ಗ್ಲಾಸಿನ ಬೌಲ್ನ ಏನ್ ಮಾಡ್ತೀರಿ, ಸಂಪೂರ್ಣವಾಗಿ ಒಂದು ಒಳ್ಳೆಯ ನೀರು ಆ ನೆಲ್ಲಿಯಲ್ಲಿ ಹಿಡಿಯುವಂಥದ್ದು ಅಥವಾ ನಿಮ್ಮ ಮನೆಯಲ್ಲಿ ಶುದ್ಧವಾಗಿ ನೀವು ತುಂಬಿಟ್ಟಿರ್ತೀರೋ ಆ ಸಂಪೂರ್ಣವಾಗಿ ಪ್ಲೇನ್ ಗ್ಲಾಸ್ಗೇನು ಫುಲ್ಲು ನೀರು ತುಂಬಿಸ್ಬೇಕಾಗತ್ತೆ. ತದನಂತರದಲ್ಲಿ ಅಲ್ಲಿ ಒಂದು 3 ಸ್ಪೂನ್ ಉಪ್ಪು ಒಂದು ಬೌಲ್ನಲ್ಲಿ ತಗೊಂಡು ಹೋಗಿರಿ. ಮನೆಯ ಮುಖ್ಯ ದ್ವಾರ ಹಾಲ್ ಏನಿದೆಯಲ್ಲ, ಹಾಲ್ನಲ್ಲಿ ಎಲ್ಲಿ ಇಡ್ಬೋದು ನೀವು ಪ್ಲೇನ್ ಗ್ಲಾಸ್ ಎಲ್ಲಿ ಇಡಬಹುದು ನೀವು ಅಲ್ಲಿ ನೋಡ್ಕೊಳ್ಳಿ. ಅಲ್ಲಿ ಮಗು ಮುಟ್ಟದೆ ಇರುವ ಹಾಗೆ ಅಥವಾ ಯಾರೋ ಬಂದು ತಕ್ಷಣ ನೋಡುವ ಹಾಗೆ ಆ ರೀತಿ ಇಡಬೇಡಿ, ಯಾವುದೋ ಒಂದು ಪ್ಲೇಸ್ನಲ್ಲಿ ಇಡಿ ಅಂತ ಹೇಳ್ತೀರಿ. ಆ ಪ್ಲೇನ್ ಗ್ಲಾಸ್ನ ಅಲ್ಲಿ ಇಟ್ಬಿಟ್ಟು ಒಂದೊಂದೇ ಸಂಕಲ್ಪ ಮಾಡ್ಕೊಳ್ಳಿ. ಆ ಒಂದು ಬೌಲ್ನಲ್ಲಿ ಕಲ್ಲುಪ್ಪು ತಗೊಳ್ಳಿ, ಫುಲ್ಲು ಒಂದು ಸ್ಪೂನ್ನಲ್ಲಿ ಎತ್ಕೊಳ್ಳಿ. ಇದು ನನ್ನ ಆಯುಷು, ಆರೋಗ್ಯ ಮತ್ತು ಮಕ್ಕಳ ವಿದ್ಯಾಭ್ಯಾಸ, ನನ್ನ ವಿದ್ಯಾಭ್ಯಾಸ, ನನ್ನ ಕೆಲಸ ಕಾರ್ಯಗಳಿಗೆ ಯಾವುದೇ ಅಡ್ಡಿಗಳು, ಯಾವುದೇ ತೊಂದರೆ ತಾಪತ್ರಯಗಳು ಬರದೇ ಇರುವ ಹಾಗೆ ನೀನು ಕಾಪಾಡು ಅನ್ನುವ ರೀತಿ. ಇನ್ನು ಎರಡನೇದ್ರಲ್ಲಿ ಅಷ್ಟೇ ಐಶ್ವರ್ಯ, ಐಶ್ವರ್ಯ ಅಂತೂ ಬೇಕೇ ಬೇಕಲ್ಲ, ಪ್ರತಿಯೊಬ್ರು ಹಣ ಅಂತೂ ಬೇಕೇ ಬೇಕು. ಹಣ ಇಲ್ಲ ಅಂದ್ರೆ ಈಗ ಏನು ಮಾಡೋದಕ್ಕಾಗಲ್ಲ. ಹೇಳ್ಬೋದು ಕೆಲವರೆಲ್ಲ, ಏ ಹಣ ಇದ್ರೆ ಏನ್ ಮಾಡೋಕ್ಕಾಗತ್ತೆ, ಏ ಹಣ ಮುಖ್ಯ ಅಲ್ಲ, ಯಾರು ಮುಖ್ಯ ಅಲ್ಲ, ಅವ್ರು ಮುಖ್ಯ ಅಲ್ಲ, ಇವ್ರು ಮುಖ್ಯ ಅಲ್ಲ. ಹೌದು, ಅಂತ ಜನಗಳ ದಯವಿಟ್ಟು ಅಂತ ಜನಗಳು ನಿಮ್ಮ ದುಡ್ಡು ಬೇಡ, ನನಗೆ ಆಯುಷ್ ಆರೋಗ್ಯ ಸಾಕು ಅನ್ನೋರ್ಗೆ ಅದನ್ನ ನೀವು ಮಾಡ್ಕೊಳ್ಳಿ. ನೆಕ್ಸ್ಟ್ ಎರಡನೇ ಇದ್ರಲ್ಲಿ ನನ್ನ ಜೀವನದಲ್ಲಿ ದಿನೇ ದಿನೇ ಅಭಿವೃದ್ಧಿ ಆಗ್ತಾ ಬರ್ಲಿ, ದಿನೇ ದಿನೇ ನಾನು ಏಳಿಗೆ ಕಾಣ್ತಾ ಬರ್ಲಿ, ದಿನೇ ದಿನ ನನ್ನ ಕೆಲಸದಲ್ಲಿ ಬಡ್ತಿ ಆಗ್ತಾ ಬರ್ಲಿ, ನನ್ನ ಕೈಯಲ್ಲಿ ಇರುವಂತಹ ಹಣ ಪೋಲ್ ಆಗದೆ ಇರೋ ಹಾಗಿರ್ಲಿ, ಆ ಕೈಯಲ್ಲಿ ಹಣ ಉಳಿಸುವ ಹಾಗೆ ಆಗ್ಲಿ. ನಿಮ್ಮದೇ ವೇಯಲ್ಲಿ ಯಾವುದೇ ಒಂದು ಹಣದ ವಿಚಾರವಾಗಿ ಪ್ರಾಬ್ಲಮ್ ಅನುಭವಿಸ್ತಾ ಇರ್ತೀರಲ್ಲ, ಸೊ ನೀವು ಅದನ್ನ ಎರಡನೆಯ ಸ್ಪೂನ್ನಲ್ಲಿ ಹೇಳ್ಕೊಳ್ಬೇಕಾಗತ್ತೆ. ಇನ್ನು ಮೂರನೇದಾಗಿ ಮೂರನೇದಾಗಿ, ನಮ್ಮ ಮೇಲೆ ಯಾರ ಕೆಟ್ಟ ಕಣ್ಣು ಬೀಳದೆ ಇರುವ ರೀತಿ, ನನ್ನ ಮನೆ ಒಳಗಡೆ ಕೆಟ್ಟ ಕಣ್ಣು ಬೀಳದೆ ಇರುವ ರೀತಿ, ಅಥವಾ ನಾವೆಲ್ಲಾದರೂ ಹೋಗಿ ಬರುವಾಗ ಹಾದಿ ತಪ್ಪೋ ಏನೋ ಒಂದಾಗಿದ್ರು ಕೂಡ ಆ ದೋಷನ ನೀನು ಇಲ್ಲಿ ನಿಂತು ದಯವಿಟ್ಟು ನಮ್ಮ ದೋಷನ ಅಲ್ಲಿಂದ ತೆಗೆದು ಬಿಡು ಅನ್ನುವ ರೀತಿಯಲ್ಲಿ ಆ ಮೂರನೇ ಸ್ಪೂನಲ್ಲಿ ಹಾಕಬೇಕಾಗತ್ತೆ. ಒಂದು ಬಾರಿ ಇಟ್ಟಂತ ಗ್ಲಾಸ್ನ ನೀವು ಯಾವುದೇ ಕಾರಣಕ್ಕೂ ಅಲ್ಲಿಂದ ಜಾಗ ಕದಲಿಸೋ ಹಾಗಿಲ್ಲ. ಅಲ್ಲಾಡಿಸ್ಬೇಕು, ನಾನು ಅದನ್ನು ಕ್ಲೀನ್ ಮಾಡ್ಕೋಬೇಕು, ಆ ಟೇಬಲ್ ಕ್ಲೀನ್ ಮಾಡ್ಕೋಬೇಕು, ಅದೆಲ್ಲ ಇಲ್ಲ. ನೀವು ಹಂಗೆ ಕ್ಲೀನ್ ಮಾಡ್ಕೊಳ್ಬೇಕು ಅಂದುವಾಗ ಇವತ್ತೇನು ಇಟ್ಟಿರ್ತೀರಲ್ಲ, ಇವತ್ತಿಟ್ಟಿದ್ದು ಮುಗೀತು. ನೆಕ್ಸ್ಟ್ ಮುಂದಿನ ತಿಂಗಳು ಮೊದಲನೆಯ ಭಾನುವಾರನೇ ಅದನ್ನ ಚೇಂಜ್ ಮಾಡ್ಬೇಕಾಗತ್ತೆ. ಹುಣ್ಣಿಮೆಯಿಂದ ಶುರು ಮಾಡಿದವ್ರಿಗೆ ಮುಂದಿನ ವರ್ಷದಲ್ಲಿ ನೀವೇ ನೋಡ್ತೀರಿ, ದಿನೇ ದಿನೇ ಯಾವ ರೀತಿ ಯಾವುದೋ ಒಂದು ಹಣದ ಬ್ಲಾಕ್ ಆಗಿದ್ರು ಕೂಡ ಅದನ್ನ ತಗೊಂಡ್ ಬಂದ್ಬಿಡುತ್ತೆ. ಅಷ್ಟು ಪವರ್ ಇದೆ ಈ ಮ್ಯಾನಿಫೆಸ್ಟೇಷನ್ಗೆ. ಈ ವಾಟರ್ ಟೆಕ್ನಿಕಲ್ಲಿ ಇದೊಂದು ಸಾಲ್ಟ್ ಹಾಕಿ ಮಾಡುವಂಥದ್ದು. ಸೊ ಇದು ಮೂರನೇ ರೆಮಿಡಿ ಆಯಿತು. ಇನ್ನು ಯಾರೆಲ್ಲ ಮಾಟ ಮಂತ್ರದಿಂದ, ಬ್ಲ್ಯಾಕ್ ಮ್ಯಾಜಿಕ್ಕಿಂದ ತುಂಬ ಕೊರಗ್ತಾ ಇದ್ದೀರಿ, ತುಂಬ ಹಾಳಾಗಿದ್ದೀರಿ, ಯಾಕೋ ಗೊತ್ತಿಲ್ಲ ನಾನು ಇವಾಗ ಚೆನ್ನಾಗಿರ್ತೀನಿ, ನನ್ನ ಫೇಸ್ ಕೂಡ ಹಾಳಾಗ್ತಾ ಇದೆ, ನಾನು ತುಂಬಾನೇ ಚೆನ್ನಾಗಿ ಊಟ ಮಾಡ್ತೀನಿ, ಆದರೆ ನಾನು ದಪ್ಪನೇ ಆಗ್ತಾ ಇಲ್ಲ, ನನಗೆ ಯಾವಾಗಲೂ ನೆಗೆಟಿವ್ ಥಾಟ್ಸ್ಗಳು ಬರ್ತಾ ಇರುತ್ತೆ, ಭಯ ಭಯ ಆಗ್ತಾ ಇರುತ್ತೆ, ಗಾಬರಿಗಳು ಬರ್ತಾ ಇರುತ್ತೆ, ನಾನು ಏನು ಮಾಡಬೇಕು ಗೊತ್ತಾಗ್ತಾನೆ ಇಲ್ಲ ಅನ್ನೋರಿಗೆ ಬ್ಲ್ಯಾಕ್ ಟರ್ಮಲಿನ್. ಹಾಸ್ಪಿಟ್ಲಿಗೆ ಹೋಗ್ತೀರಿ, ಏನೂ ಕಾಯಿಲೆ ಇರಲ್ಲ, ಏನೂ ಇರಲ್ಲ, ಬಟ್ ಆದರೂ ಕೂಡ ಏನೋ ಕಾಯಿಲೆ ಇರೋರ್ ಥರನೇ ಕೂತ್ಕೊಳ್ಳುವಂಥದ್ದು. ದೇವಸ್ಥಾನಕ್ಕೂ ಅಷ್ಟೇನೆ, ಇವತ್ತು ಒಳ್ಳೆಯ ಮನಸ್ಸಿನಿಂದ ದೇವಸ್ಥಾನಕ್ಕೆ ಹೋಗ್ಬಿಡ್ತೀರಿ, ಬಟ್ ಆದರೆ ಮತ್ತೆ ಮುಂದಿನ ನಾಳೆ ದೇವಸ್ಥಾನಕ್ಕೆ ಹೋಗದೆ ಇರುವಂಥದ್ದು. ಇವತ್ತು ಹುಮ್ಮಸ್ಸಿನಿಂದ ಪೂಜೆ ಮಾಡಿರ್ತೀರಿ, ನಾಳೆ ತಲೆ ನೋವು ಬರುವಂಥದ್ದು. ಎಲ್ಲೋ ಒಂದು ಕಡೆ ಹೊರಗಡೆ ಸುತ್ತಾಡ್ಕೊಂಡು ಬರ್ತೀರಿ, ಓಡಾಡ್ಕೊಂಡು ಬರ್ತೀರಿ, ಆ ದಿನ ಎಲ್ಲ ಒಂಥರ ಬ್ಲ್ಯಾಂಕ್ ಆಗುವಂಥದ್ದು, ಈ ರೀತಿ ನಿಮ್ಗೆ ಆಗ್ತಾ ಬರುತ್ತೆ. ಸೊ ಅಂಥವ್ರಿಗೆ ಈ ಬ್ಲ್ಯಾಕ್ ಟರ್ಮಲಿನ್ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗೆ ಇದು ಬ್ಲ್ಯಾಕ್ ಟರ್ಮಲಿನ್ ಬ್ಲ್ಯಾಕ್ ಮ್ಯಾಜಿಕ್ ಹೋಗುತ್ತಾ ಅಂತ ಏನಾದರೂ ನೀವು ಕೇಳೋದಾದ್ರೆ, ಆಬ್ವಿಯಸ್ಲಿ ಈ ಬ್ಲ್ಯಾಕ್ ಟರ್ಮಲಿನ್ ಏನಾದರೂ ನೀವು ಹೀಲ್ ಮಾಡಿಸಿ ಹಾಕೊಂಡ್ರಿ ಅಂತ ಹೇಳಿದ್ರೆ, ಬಟ್ ಆದ್ರೆ ಹೀಲ್ ಮಾಡಿದ ನಂತರ ನಾವು ಇಲ್ಲಿ ಏನು ಡಿಸ್ಪ್ಯಾಚ್ ಮಾಡ್ತೀವಲ್ವಾ, ಇಲ್ಲಿ ಡಿಸ್ಪ್ಯಾಚ್ ಮಾಡಿದ ನಂತರ ಏನಿದೆ, ಆಗ ನೀವು ತಲುಪಿದ ಮೇಲೆ ಮತ್ತೊಮ್ಮೆ ಕಾಲ್ ಮಾಡಬೇಕಾಗತ್ತೆ, ಕಾಲ್ ಮಾಡಿ ಕೇಳ್ಕೊಳ್ಬೇಕಾಗತ್ತೆ ಯಾವ ರೀತಿ ಧರಿಸ್ಬೇಕು, ಅದನ್ನ ಯಾವ ರೀತಿ ಮತ್ತೆ ನೀವು ತೆಗಿಬೇಕು, ಯಾವ ರೀತಿ ಇದನ್ನ ಮೇಂಟೈನ್ ಮಾಡಬೇಕು ಅನ್ನೋದು ಕೂಡ ನಾನು ಹೇಳ್ಕೊಡ್ತೀನಿ. ಸೊ ಇದನ್ನ ನೀವು ಈಗಲೇ ಪೇ ಮಾಡಿದ್ರೆ ತಕ್ಷಣಕ್ಕಂತೂ ಕಳ್ಸೋದಕ್ಕಾಗಲ್ಲ. ಹುಣ್ಣಿಮೆ ಇದೆ, ಇವತ್ತು ಬೇಕಾದ್ರೆ ಬುಕ್ ಮಾಡ್ಕೊಳ್ಳಿ. ಸಾಕಷ್ಟು ಬ್ರಾಸ್ಲೆಟ್ಸ್ಗಳು ಪಂಜಾಬಿಂದ ಬಂದಿದೆ ಅಂತಲೇ ಹೇಳ್ಬಹುದು.
ಇವತ್ತು ಬುಕ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ನೀವು 11 ಡೇಸ್ ನಂತರ 12th ಡೇಗೋ ಅಥವಾ 13 ಡೇಗೋ ನಿಮ್ಗೆ ತಲುಪತ್ತೆ. ತಲುಪಿದ ನಂತರ ಇದು ನೀವೇ ತೆಗಿಬೇಕಾಗತ್ತೆ, ನೀವೇ ತೆಗೆದು ಹಾಕೊಳ್ಬೇಕಾಗತ್ತೆ. ಅಥವಾ ನಿಮ್ಮ ಬದಲು ಯಾರೇ ಇದ್ರೆ ಕೊರಿಯರ್ ಪಿಕ್ ಮಾಡ್ಕೊಳ್ಳಿ, ಬಟ್ ತೆಗೆದು ಅವ್ರನ್ನ ಮುಟ್ಟು ನೋಡಿ ಹಾಕೊಳ್ಳುವಂಥದ್ದು ಬೇಡ, ಯಾಕೆಂದ್ರೆ ಹೀಲ್ ಮಾಡಿಸಿರ್ತೀರಿ, ಅದು ನೀವೇ ಹಾಕೊಳ್ಬೇಕಾಗತ್ತೆ. ಸೊ ಈ ಬ್ಲ್ಯಾಕ್ ಟರ್ಮಲಿನ್ ಕೂಡ ನಿಮ್ಗೆ ಯಾರೇ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರ್ಲಿ, ಏನೇ ಮಾಡಿರ್ಲಿ, ಅದನ್ನ ವಾಪಸ್ ಕ್ಲೀನಾಗಿ ಅವ್ರ ಹತ್ರನೇ ತಗೊಂಡು ಹೋಗ್ಬಿಟ್ಬಿಡತ್ತೆ. ಅಷ್ಟು ಅದ್ಭುತವಾದ ಶಕ್ತಿ. ಈ ಇನ್ನೊಂದು ಶಕ್ತಿ ಅದ್ಭುತವಾದ ಏನು ಅಂತ ಹೇಳಿದ್ರೆ, ಇದಕ್ಕೆ ಇದು ಶನಿ ಮತ್ತು ಮಂಗಳಕ್ಕೆ ಅಧಿಪತಿ ಆಗಿರೋದ್ರಿಂದ ನಮ್ಮಲ್ಲಿರೋ ಕೆಟ್ಟ ದೋಷಗಳು ಅಥವಾ ನಮ್ಮಲ್ಲಿ ಶನಿ ದೋಷ ಇದ್ರೂ ಕೂಡ ನಾವು ಏನೇ ದುಡ್ಡಲ್ಲಿ ಪಶ್ಚಾತ್ತಾಪ ಪಡ್ತಾ ಇದ್ರೆ, ಅಥವಾ ನಮ್ಮ ಮೈಂಡ್ ಬ್ಲಾಕ್ ಆಗಿದ್ರೆ, ಅಥವಾ ಮನೇಲಿ ಯಾವುದೋ ಒಂದು ಮಂಗಳ ಕಾರ್ಯಗಳನ್ನ ನಡೀದೇ ಇರುವಂಥವ್ರು ದಯವಿಟ್ಟು ಈ ಬ್ಲ್ಯಾಕ್ ಟರ್ಮಲಿನ್ ಏನಿದೆಯಲ್ಲ ಇದನ್ನ ಧರಿಸ್ಕೊಳ್ಳಿ. ಈ ಧರಿಸ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ನೆಗೆಟಿವ್ ಬ್ಲಾಕೇಜಸ್ ತೆಗೆದು ಹಾಕತ್ತೆ. ಇದು ಭೂಮಿಯಿಂದ ಬರುವಂತ, ಇದು ಒಂದು ಅರ್ಥಿಂಗ್ ಮಾಡುವಂತಹ ಸ್ಟೋನ್ ಅಂತಾನೆ ಹೇಳ್ಬೋದು. ಇದು ಭೂಮಿಯಿಂದ ಬರುವಂತಹ ಪಾಸಿಟಿವ್ ಎನರ್ಜಿನ ತುಂಬಾ ಬೇಗ ಹೀರುತ್ತೆ ಅಂತಾನೆ ಹೇಳ್ಬೋದು. ನಾವೇನಾದ್ರೂ ಇದನ್ನ ಹಾಕೊಂಡು ಜಪತಪಗಳನ್ನ ಮಾಡುವಂಥದ್ದು, ಮಂತ್ರ ಜಪಗಳನ್ನ ಮಾಡುವಂಥದ್ದು ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ನಿಮ್ಮ ಆಹಾರ ಅಷ್ಟು ಕ್ಲೀನಾಗಿ ಶುದ್ಧಿ ಆಗತ್ತೆ ಅಂತ ಹೇಳ್ಬೋದು. ಸೊ ಇದು ಬ್ಲ್ಯಾಕ್ ಟರ್ಮಲಿನ್ ಕೂಡ ಒಂದು ರೆಮಿಡಿ ಆಗಿರುತ್ತೆ ಅಂತ ಹೇಳ್ಬಹುದು. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ದಯವಿಟ್ಟು ಇವತ್ತು ಹುಣ್ಣಿಮೆ ಇದೆ, ಪ್ರತಿಯೊಬ್ರು ಇಂಥ ರೆಮಿಡಿನ ಇವತ್ತಿಂದನೇ ಈಗಲೇ ಮಾಡ್ಕೊಳ್ಳಿ. ಇವತ್ತು ಹನುಮರ ಜಯಂತಿ ಇದೆ. ಹನುಮನ ಜಯಂತಿಯಲ್ಲಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಕೆಂಪು ಕಲ್ ಸಕ್ಕರೆಯನ್ನ ತಗೊಂಡು ಪ್ರದಕ್ಷಿಣೆ ಹಾಕಿ ಆತನಿಗೆ ಕೊಡೋದ್ರಿಂದ ಕೂಡ ಅದ್ಭುತವಾದ ರಿಸಲ್ಟ್ ಅಂತ ಹೇಳ್ಬಹುದು. ಯಾರು ಏನೇ ಮಾಡಿರ್ಲಿ, ಯಾರು ಏನೇ ಕೆಟ್ಟ ಕಣ್ಣಾಗಿರ್ಲಿ, ಏನೇ ಮಾಡಿರ್ಲಿ, ಹನುಮನ ಪ್ರದಕ್ಷಿಣೆ ಹಾಕಿದ್ರಿ ಅಂತ ಹೇಳಿದ್ರೆ ಅವನು ನಿಂತಿದ್ದಾನೆ ನಮ್ಮ ಹಿಂದೆ ಅಂತಾನೆ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಾಕಷ್ಟು ಟ್ಯಾರೋ ರೀಡಿಂಗ್ಸ್ಗಳನ್ನ ನಾನು ಮತ್ತೆ ಮಾಡ್ತೀನಿ. ನಿಮ್ಗೆ ನಿಮ್ಮ ಮನಸ್ಸಿಗೆ ಸಮಾಧಾನ ಆಗುವಂತಹ ಮತ್ತು ನಿಮ್ಗೆ ಹೆಲ್ಪ್ಫುಲ್ ಆಗುವಂತಹ ರೆಮಿಡೀಸ್ಗಳನ್ನ ಮತ್ತಷ್ಟು ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ ಈ ವಿಡಿಯೋ ಯೂಸ್ ಇದೆ ಅನ್ನೋರು ದಯವಿಟ್ಟು ಶೇರ್ ಮಾಡೋದನ್ನ, ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.